ನನ್ನೆಲ್ಲ ಹಿರಿಯರಿಗೆ ವಂದಿಸಿಕೊಳ್ಳುತ್ತಾ ಸ್ನೇಹಿತರೆ, ನಾನು ಐಶ್ವರ್ಯ ನರಸಿಂಹ ಪೂಜಾರಿ. ಪ್ರಸ್ತುತ ವೈಕುಂಠ ಬಾಳಿಗ ಕಾನೂನು ಮಹಾವಿದ್ಯಾಲಯದಲ್ಲಿ ದ್ವಿತೀಯ ವರ್ಷದ ಕಾನೂನು ವ್ಯಾಸಂಗವನ್ನ ಮಾಡ್ತಿದ್ದೇನೆ. ಇಂದು ನಾನು ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಲ್ಲಿ ನಮ್ಮ ಪಾತ್ರ ಎನ್ನುವ ವಿಚಾರದ ಬಗ್ಗೆ ನನ್ನ ಒಂದಷ್ಟು ಅಭಿಪ್ರಾಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಶಿವಗಿರಿ ಶಿಖರಾಗ್ರೆ ದಿವ್ಯ ಪದ್ಮಾಸನಸ್ಥಂ ವರದಮಭಯ ಹಸ್ತಂ ಪಾಪ ವಿಧ್ವಂಸ ಪಾದಂ ಸುಜನ ನಿಕರ ಸೇವ್ಯಂ ಚಾರು ಕಾರುಣ್ಯ ನೇತ್ರಂ ಕಲಿಕಲುಷ ವಿನಾಶಂ ನೌಮಿ ನಾರಾಯಣಕ್ಯಂ ಎಂದು ಗುರುಗಳ ಚರಣ ಕಮಲಗಳಿಗೆ ವಂದಿಸಿಕೊಳ್ಳುತ್ತಾ, ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಕೇರಳದ ತಿರುವನಂತಪುರಂನಲ್ಲಿ ಮಾಡಾನಾಶಾನ್ ಮತ್ತು ಕುಟ್ಟಿ ಅಮ್ಮಾಳ್ ದಂಪತಿಗಳ ಸುಪುತ್ರನಾಗಿ ಬೆಳಕಿಗಾಗಿ ಒಂದು ಸಣ್ಣ ಕಿಟಕಿಯೂ ಇರದಂತಹ ಪುಟ್ಟ ಗುಡಿಸಿಲಿನಲ್ಲಿ ಹುಟ್ಟಿ ಇಡೀ ಜಗತ್ತಿಗೆ ಬೆಳಕಾಗುವಂತೆ ಬದುಕಿದಂತಹ ಮಹಾನ್ ಚೇತನ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜನನವಾಗ್ತದೆ. ಸ್ನೇಹಿತರೆ, ಯಾವ ಸಮಾಜದಲ್ಲಿ ಮೇಲ್ಜಾತಿಯವರನ್ನ ಕಂಡಾಗ ಕೆಳಜಾತಿಯ ಹೆಣ್ಣು ಮಕ್ಕಳು ತಮ್ಮ ಸೆರಗನ್ನ ಸರಿಸಿ ಅವರಿಗೆ ಗೌರವ ಸೂಚಿಸುವ ನೀಚ ಪದ್ಧತಿಗಳು ಜಾರಿಯಲ್ಲಿತ್ತು, ಯಾವ ಸಮಾಜದಲ್ಲಿ ಕೆಳಜಾತಿಯ ನಿಮ್ನ ವರ್ಗದವರು ದೇವಸ್ಥಾನದ ರಸ್ತೆಯಲ್ಲಿ ಹೋಗುವುದು ಕೂಡ ನಿಷಿದ್ಧವಾಗಿತ್ತು, ಅದೇ ಸಮಾಜದಲ್ಲಿ ಹುಟ್ಟಿ ಅಹಿಂಸೆಯಿಂದಲೇ ಒಬ್ಬಂಟಿಯಾಗಿ ಧರ್ಮದಲ್ಲಿದ್ದ ಹುಳುಕುಗಳ ವಿರುದ್ಧ ಹೋರಾಡಿ ಸಮಾಜದಲ್ಲಿ ಬದಲಾವಣೆಯನ್ನ ತಂದವರು ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಗುರುಗಳು ಧರ್ಮವೀರರಾಗಿಯೂ ಕರ್ಮವೀರರಾಗಿಯೂ ಬದುಕಿದ್ದರಿಂದಲೇ ಅವರ ಇಡೀ ಜೀವನ ನಮಗೊಂದು ಸಂದೇಶವಿದ್ದಂತೆ. ಅವರಂತಹ ಧೀಮಂತ ಬದುಕನ್ನ ಬದುಕುವುದು ಜನಸಾಮಾನ್ಯರಾದ ನಮಗೆ ಸಾಧ್ಯವಿಲ್ಲದಿದ್ದರೂ ಕೂಡ ಅವರು ನೀಡಿದ ತತ್ವಾದರ್ಶಗಳ ಮೂಲಕ ನಾವು ಬದುಕಿನಲ್ಲಿ ಔನ್ನತ್ಯವನ್ನ ಸಾಧಿಸಬಹುದು. ಸ್ನೇಹಿತರೆ, ನಾರಾಯಣ ಗುರುಗಳು ಕೊಟ್ಟಂತಹ ಮೂಲ ಪ್ರಮುಖ ತತ್ವಗಳಲ್ಲಿ ಒಂದು ಮದ್ಯಪಾನವನ್ನ ನಿಷೇಧ ಮಾಡುವಂತದ್ದು. ಆದ್ರೆ ಇಂದಿನ ನಮ್ಮ ಯುವ ಜನತೆಯ ವಾಟ್ಸ್ಆಪ್, ಫೇಸ್ಬುಕ್ ಸ್ಟೇಟಸ್ ಸ್ಟೋರಿಗಳನ್ನ ನಾವು ನೋಡುವಾಗ ಯಾವ ರೀತಿಯಾಗಿ ನಡೀತಾ ಇದೆ ನಮ್ಮ ಸಮಾಜ ಎನ್ನುವಂಥದ್ದು, ಪಾಶ್ಚಿಮಾತ್ಯ ಸಂಸ್ಕೃತಿಯ ಪರ ಪ್ರಭಾವದಿಂದಾಗಿ ಎತ್ತ ಸಾಕ್ತಾ ಇದ್ದೇವೆ ನಾವು ಎನ್ನುವಂಥದ್ದು. ನಮ್ಮ ಸಮಾಜದ ಯುವ ಜನತೆ ಎನ್ನುವಂಥವರು ಈ ಒಂದು ಮದ್ಯಪಾನದ ಒಂದು ಅಮಲಿನಲ್ಲಿ ಸಿಕ್ಕಿಕೊಳ್ತಿದ್ದಾರೆ, ಮದ್ಯ ವ್ಯಸನಿಗಳಾಗ್ತಿದ್ದಾರೆ. ಆದ್ರಿಂದಾಗಿ ನಾವೆಲ್ಲರೂ ಕೂಡ ನಾನು ಈ ಮದ್ಯ ವ್ಯಸನವನ್ನ ಮಾಡುವುದಿಲ್ಲ ಎನ್ನುವಂತಹ ಪ್ರತಿಜ್ಞೆಯನ್ನ, ಸಂಕಲ್ಪವನ್ನ ಕೈಗೊಂಡಿದ್ದೇ ಆದಲ್ಲಿ ಒಂದು ಅತ್ಯುನ್ನತವಾದಂತಹ ಸಮಾಜವನ್ನ ನಾವು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಿದೆ ಎನ್ನುವಂಥದ್ದು. ಅದೇ ರೀತಿಯಾಗಿ ಸ್ನೇಹಿತರೆ, ಗುರುಗಳು ಜೀವನಕ್ಕಾಗಿ ಐದು ಪ್ರಮುಖ ಪಂಚ ಸೂತ್ರಗಳನ್ನ ನಮಗೆ ಕೊಡ್ತಾರೆ. ಸರಳತೆ, ಸ್ವಾವಲಂಬನೆ, ಸ್ವಾಭಿಮಾನ, ಸ್ವ ಉದ್ಯೋಗ ಮತ್ತು ಸಮಾನತೆ ಎನ್ನುವಂಥದ್ದು. ಈ ಐದು ತತ್ವಗಳನ್ನ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸರಳತೆಯ ಜೀವನದ ಮೂಲಕವಾಗಿ ವಾಸ್ತವಿಕತೆಯಿಂದ ನಮ್ಮ ಗುರಿಯತ್ತ ಸಾಗುವಂತಹ ಸಂಕಲ್ಪ ನಾವು ಮಾಡಿದ್ರೆ, ಸಮಾನತೆಯಿಂದಾಗಿ ನಾವೆಲ್ಲರೂ ಒಂದು ಎಂಬ ಒಗ್ಗಟ್ಟನ್ನ ನಾವು ಹೊಂದಿದ್ದೆ ಹೌದಾದಲ್ಲಿ, ಸ್ವಾಭಿಮಾನದಿಂದ ಸ್ವ ಉದ್ಯೋಗವನ್ನ ನಾವು ಕೈಗೊಂಡಿದ್ದೆ ಹೌದಾದಲ್ಲಿ ಒಂದು ಅಭಿವೃದ್ಧಿ ಹೊಂದಿದ ಸಮಾಜವಾಗ್ತೇವೆ ನಾವು ಎನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಸ್ನೇಹಿತರೆ. ಮಹಾತ್ಮ ಗಾಂಧೀಜಿಯವರಿಗಿಂತಲೂ ಮೊದಲು ದಲಿತೋದ್ಧಾರದ ಯೋಚನೆಯನ್ನ ಕೈಗೊಂಡವರು ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಗುರುಗಳು ದಲಿತರಿಗಾಗಿ ದೇವಾಲಯಗಳನ್ನು ನಿರ್ಮಿಸಿದಂತಹ ಭಾರತದ ಏಕೈಕ ವ್ಯಕ್ತಿಯಾಗಿದ್ದಾರೆ. ಯಾವಾಗ ಶಿವನ ಬಳಿ ಶೂದ್ರರು ಹೋಗುವುದು ಸಾಧ್ಯವಾಗಲಿಲ್ಲವೋ ಶಿವನನ್ನೇ ಶೂದ್ರರ ಬಳಿಗೆ ತಂದವರು. ಶೂದ್ರರ ಶಿವನನ್ನ ಸ್ಥಾಪಿಸುವ ಮೂಲಕವಾಗಿ ನಮ್ಮಲ್ಲಿರುವಂತಹ ಸ್ವಾಭಿಮಾನವನ್ನ ಎಚ್ಚರಿಸಿದವರು ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಗುರುಗಳ ಇದೇ ತತ್ವಗಳನ್ನ ಆಧರಿಸಿಕೊಂಡು ನಾವು ಕೂಡ ಸಮಾನತೆಯಿಂದ ಸ್ವಾಭಿಮಾನದಿಂದ ಬದುಕಿದಲ್ಲಿ ಒಂದು ಅತ್ಯುನ್ನತವಾದಂತಹ ಜೀವನವನ್ನ ನಾವು ಬದುಕಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದು. ಗುರುಗಳು ಒಂದು ಮಾತನ್ನ ಹೇಳಿ ಹೇಳ್ತಾರೆ ಸ್ನೇಹಿತರೆ, ಕಲಿಯಿರಿ, ಕಲಿಸಿರಿ, ಬೆಳೆಯಿರಿ, ಬೆಳೆಸಿರಿ, ಯೋಚಿಸಿರಿ, ಯೋಜಿಸಿರಿ, ವಿದ್ಯೆಯಿಂದ ಸಶಕ್ತರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ ಎನ್ನುವಂಥದ್ದು. ಈ ಮಾತನ್ನ ನಾವು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇಂದಿನ ನಮ್ಮ ಯುವ ಜನತೆ ವಿದ್ಯಾಭ್ಯಾಸದ ಮಹತ್ವವನ್ನು ತಿಳಿದುಕೊಂಡು ಈ ಒಂದು ಅಂತರ್ಜಾಲದ ಗೀಳಿನಿಂದ ಹೊರಬಂದು ವಿದ್ಯೆಯೇ ನಮ್ಮ ಮೂಲ ಗುರಿ ಎನ್ನುವುದನ್ನು ಅರಿತುಕೊಂಡು ಅತ್ಯುನ್ನತವಾದಂತಹ ಸಾಧನೆಯನ್ನು ನಾವು ಮಾಡಿದ್ದೇ ಹೌದಾದಲ್ಲಿ ಒಂದು ಸಶಕ್ತ ಸಮಾಜವಾಗಿ ನಾವು ಹೊರಬರಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದು. ಆದ್ರಿಂದಾಗಿ ನಾವೆಲ್ಲರೂ ಕೂಡ ಈ ವಿದ್ಯಾಭ್ಯಾಸಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಗುರುಗಳ ಮಾತಿನಂತೆ ಅತ್ಯುನ್ನತವಾದಂತಹ ಸಾಧನೆಯನ್ನ ಮಾಡಬೇಕು ಎನ್ನುವಂಥದ್ದು ನನ್ನ ಮಾತು. ಸ್ನೇಹಿತರೆ, ಆಚಾರ್ಯ ವಿನೋಬಾ ಭಾವೆಯವರು ಹೇಳ್ತಾರೆ, ಕಳೆದ ನೂರು ವರ್ಷಗಳಲ್ಲಿ ಜನ್ಮ ತಾಳಿದ ಐದರಿಂದ ಹತ್ತು ಮಹಾನ್ ಪುರುಷರಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಒಬ್ಬರು ಎನ್ನುವಂತದ್ದಾಗಿ. ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನ ಭೇಟಿಯಾಗಿದ್ದು ನನ್ನ ಜೀವನದ ಸೌಭಾಗ್ಯ ಎಂದು. ಇಂತಹ ಗುರುಗಳು ನಮಗಾಗಿ ನೀಡಿದಂತಹ ತತ್ವಾದರ್ಶಗಳನ್ನ ಪಾಲಿಸುವುದೇ ನಮಗೆ ಸೌಭಾಗ್ಯ ಎನ್ನುವಂಥದ್ದು. ನಾರಾಯಣ ಗುರುಗಳು ಹೇಳ್ತಾರೆ, ಧರ್ಮದ ಮೂಲ ತಿರುಳನ್ನು ಅರ್ಥೈಸಿಕೊಳ್ಳದೆ ಕೇವಲ ಆಚಾರಗಳನ್ನ ಅದರ ಆಚರಣೆಗಳನ್ನ ಮಾತ್ರ ಪಾಲಿಸುವಂಥದ್ದು ತಿರುಳನ್ನ ಬಿಸಾಕಿ ಸಿಪ್ಪೆಯನ್ನ ಆಯ್ದುಕೊಂಡಂತೆ ಎಂದು. ಆದ್ರಿಂದಾಗಿ ನಮ್ಮ ಧರ್ಮದ ಮೂಲ ತಿರುಳನ್ನ ನಾವು ಅರ್ಥ ಮಾಡಿಕೊಂಡು ಆ ಮೂಲಕವಾಗಿ ನಮ್ಮ ಜ್ಞಾನವನ್ನ ಅಭಿವೃದ್ಧಿ ಮಾಡಿಕೊಂಡು ಗುರುಗಳ ಮಾತಿನಂತೆ ಬದುಕಿನಲ್ಲಿ ಏಳಿಗೆಯನ್ನ ಕಾಣಬೇಕು ಎನ್ನುವಂಥದ್ದು ನನ್ನ ಮಾತಾಗಿದೆ. ಕೊನೆಯದಾಗಿ ಹಿರಿಯರ ಒಂದು ಮಾತಿನೊಂದಿಗೆ ನನ್ನ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಮುಟ್ಟಿದರೆ ದೂರ ನಿಲ್ಲುವ, ದಿಟ್ಟಿಸಿದರೂ ದೋಷ ತಟ್ಟುವ, ಕಟ್ಟುಪಾಡಿಗೆ ನಿಷ್ಠರಲ್ಲದ, ಪಂಕ್ತಿ ಭೋಜನಕ್ಕೆ ದುಷ್ಟರೆನಿಸುವ, ಜನರ ಜಾತಿಗಳೊಟ್ಟು ಭೇದವ ರತ್ನಗರ್ಭೆಯೇ ಸುಟ್ಟು ಬೂದಿಯ ಮಾಡಿದರಷ್ಟೇ ನಿನ್ನಿಷ್ಟ ಸಾಧಿಪುದು. ನಾವೆಲ್ಲರೂ ಒಂದು ಎಂದು ಬಾಳೋಣ, ವಿದ್ಯೆಯಿಂದ ಸಶಕ್ತರಾಗೋಣ, ಸಂಘಟನೆಯಿಂದ ಬಲಯುತರಾಗೋಣ. ಗುರುಭ್ಯೋ ನಮಃ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಧನ್ಯವಾದ.